Good morning friends. ಇದು ಎರಡನೇ ತರಗತಿಯ ಪಠ್ಯಪುಸ್ತಕದ ನಲವತ್ತ್ಮೂರನೇ ಪುಟ ಸಂಖ್ಯೆಯ ಮೇಲಿರುವ ವರ್ಡ್ ಫ್ಯಾಮಿಲೀಸ್ ಒಂದು, forming words ending with and, end and and. ಈ ಒಂದು ವರ್ಡ್ಸ್ಗಳ ಬಗ್ಗೆ ಇಲ್ಲಿ ಆ್ಯಕ್ಟಿವಿಟಿ ಇದೆ. Activity ರು two, read the word families ending with and, end, and, and ಅಂತ ಇದೆ. ಇಲ್ಲಿ ನೋಡಿ, ಇಲ್ಲಿ ಇದು ಆ್ಯಂಡ್ ವರ್ಡ್ ಫ್ಯಾಮಿಲಿ, ಇದು ಎಂಡ್ ವರ್ಡ್ ಫ್ಯಾಮಿಲಿ ಆ್ಯಂಡ್ ಇದು ಐಂಡ್ ವರ್ಡ್ ಫ್ಯಾಮಿಲಿ ಅಂತ ಇದೆ. ಈಗ ಓದುತ್ತಾ ಹೋಗೋಣ. ಹ್ಯಾಂಡ್ ಅಂದರೆ ಕೈ, ಬ್ಯಾಂಡ್ ಅಂದರೆ ಬ್ಯಾಂಡು, ಕೈ ತಲೆಗೆಲ್ಲ ಹಾಕೋತೀವಲ್ಲ ಆ ಬ್ಯಾಂಡು. ಈ ಬ್ಯಾಂಡ್ ಅಂದರೆ ಮ್ಯೂಸಿಕಲ್ ಸಿಸ್ಟಮು, ಸ್ಯಾಂಡ್ ಅಂದರೆ ಮರಳು. ಇನ್ನು ಈ ಕಡೆ ಬಂದಾಗ ಎಂಡ್ ವರ್ಡ್ ಫ್ಯಾಮಿಲಿ, ಬೆಂಡ್ ಅಂದರೆ ಬಾಗು, ಸೆಂಡ್ ಅಂದರೆ ಕಳುಹಿಸು, ಲೆಂಡ್ ಅಂದರೆ ಕೊಡು, ಎಂಡ್ ಅಂದರೆ ಮುಗೀತು ಅಂತ. ಇನ್ನು ನೆಕ್ಸ್ಟ್ ಇಲ್ಲಿ ಬಂದಾಗ ಐಂಡ್, ಇದು ಐಂಡ್ ವರ್ಡ್ ಫ್ಯಾಮಿಲಿ ಇದ್ದಾಗ ಇಲ್ಲಿ ಫೈಂಡ್ ಅಂದರೆ ಹುಡುಕು, ಕೈಂಡ್ ಅಂದರೆ ದಯೆ, ಇಲ್ಲಿ ಮೈಂಡ್ ಅಂದರೆ ಮೆದುಳು ಅಂತ ಇತ್ತು. ಆದರೆ ಇಲ್ಲಿ ಬಂದಾಗ ಮಕ್ಕಳು ಇದನ್ನು ಏನಂತಾರೆ ಅಂದರೆ ವೈಂಡ್ ಅಂತ ಕರೀತಾರೆ. ಆದರೆ ಇಲ್ಲಿರುವ ಚಿತ್ರ ಗಾಳಿ, ಗಾಳಿಯ ಚಿತ್ರ ಇರೋದ್ರಿಂದ ಇದನ್ನು ನಾವು ಮಕ್ಕಳಿಗೆ ಈ ಚಿತ್ರಕ್ಕೂ ಆಮೇಲೆ ಇಲ್ಲಿ ಕೊಟ್ಟಿರೋ ಈ ಒಂದು ವರ್ಡ್ಗೂ ಏನಪ್ಪ ಅಂದರೆ ಮಿಸ್ ಮ್ಯಾಚ್ ಆಗ್ತಿದೆ. ಮಕ್ಕಳು ಇಲ್ಲಿ ಕನ್ಫ್ಯೂಸ್ ಆಗ್ತಾರೆ. ಟೀಚರ್ ಇದನ್ಯಾಕೆ ವೈಂಡ್ ಅನ್ನಬಾರ್ದು ಅಂತ ಕೇಳ್ತಾರೆ. ಆದರೆ ಚಿತ್ರ ನೋಡಿ ನಾವು ಓದಿದಾಗ ಇದು ವಿಂಡ್ ಅಂತ ಓದಬೇಕಾಗತ್ತೆ. ಆದರೆ ಆ್ಯಕ್ಚುಲಿ ಇಲ್ಲಿ ವೈಂಡಿಂಗ್ ಚಿತ್ರ ಕೊಡಬೇಕಾಗಿತ್ತು, ಇಲ್ಲಿ ಗಾಳಿಯ ಚಿತ್ರವನ್ನು ಕೊಟ್ಟಿದ್ದಾರೆ. ಅದರ ಒಂದು ತಿದ್ದುಪಡಿಗೆ ನಾವು ಕೋರಿದ್ದೇವೆ.